ಎಲ್ರಿಗೂ ನಮಸ್ಕಾರ. Healing Petals ಯಶೋಗಾಥೆ ಭಾಗ 2ಕ್ಕೆ ಸ್ವಾಗತ. ಈಗಾಗಲೇ ಒಂದನೇ ಭಾಗವನ್ನ ನೀವು ನೋಡ್ಕೊಂಡು ಬಂದಿದ್ದೀರಾ. ಅದರಲ್ಲಿ ನಾನು ನಮ್ಮ Healing Petals ಯಾವಾಗ್ಲಿಂದ ಪ್ರಾರಂಭ ಆಗಿತ್ತು, ಇದು ಯಾರ ಕನಸು, ಯಾರ ಹೆಜ್ಜೆ ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ಹೇಳಿದ್ದೀನಿ. ಇನ್ನ ಈ ಮುಂದುವರೆದ ಭಾಗದಲ್ಲಿ ನಮ್ಮ ಸೂರಡಿ, ನಮ್ಮ ಹೆಣ್ಣು ಮಕ್ಕಳು ಯಾರೆಲ್ಲ ನನ್ನ ಜೊತೆಗೆ 8 ತಿಂಗಳಿಂದ ನಮ್ಮ Healing Petals shampoo ಮತ್ತೆ ಆಯಿಲ್ ಅನ್ನ ಬಳಸೋದಕ್ಕೆ ಪ್ರಾರಂಭ ಮಾಡಿದ್ರು, ಸದ್ಯಕ್ಕೆ ಅವರ ಕೂದಲು ಹೇಗಿದೆ, ನಮ್ಮ Healing Petals ಜೊತೆಗೆ ಅವರ ಅನುಬಂಧ ಅಥವಾ ಪ್ರೀತಿ ಹೇಗಿದೆ, ಅದರಿಂದ ಏನೆಲ್ಲ ಉಪಯೋಗಗಳನ್ನ ಅವ್ರು ಪಡ್ಕೊಂಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದ್ಲಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಶುಭ ಮತ್ತೆ ಸಹನ ಇಬ್ರು ಸಹ ಮಾತಾಡ್ತಾರೆ. ಅವ್ರ ಕೂದಲನ್ನ ತುಂಬಾ ನೀಟಾಗಿ ನಾನು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋನ ಅವರು ಮಾತಾಡಿರೋಂಥ ಈ ವಿಡಿಯೋವನ್ನ ಮಾಡಿ ಫೆಬ್ರವರಿ ಲಾಸ್ಟ್ ವೀಕಲ್ಲಿ ನಾನು ಮಾಡಿದ್ದು. ಫೆಬ್ರವರಿ ಲಾಸ್ಟ್ ವೀಕಲ್ಲಿ ಈ ವಿಡಿಯೋವನ್ನ ಮಾಡ್ಕೊಂಡೆ. ನಾನು ಅಪ್ಲೋಡ್ ಮಾಡಬೇಕು ಆ ವಾರದಲ್ಲಿ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಅನ್ನೋ ಅಷ್ಟರಲ್ಲಿ ಮಾರ್ಚ್ ಫಸ್ಟ್ ವೀಕಲ್ಲಿ ನನ್ನ ತಂದೆ ಹೋಗ್ಬಿಟ್ಟಿದ್ರಿಂದ ನನಗೆ ಆ ಕಡೆಗೆ ನನ್ನ ಸಂಪೂರ್ಣ ಗಮನ ಅಥವಾ ನನ್ನನ್ನು ನಾನು ಸಂಪೂರ್ಣವಾಗಿ ಆ ಕಡೆಗೆ ತೊಡಗಿಸ್ಕೋಬೇಕಾಯ್ತು. ಜೊತೆಗೆ ಅದರಿಂದ ಹೊರಗೆ ಬರೋದಕ್ಕೆ ಸ್ವಲ್ಪ ಸಮಯ ತಗೋತು. ಸೊ ಇದು ಫೆಬ್ರವರಿ ಲಾಸ್ಟ್ ವೀಕಲ್ಲಿ ಮಾಡಿರುವಂತ ವಿಡಿಯೋ. ಈಗ ಅವ್ರ ಕೂದಲು ಅದಕ್ಕಿಂತನೂ, ಸೊ ನಾನು ಏನ್ ಮಾಡಿದೆ ಫೆಬ್ರವರಿ ಲಾಸ್ಟ್ ವೀಕು ಅದಕ್ಕಿಂತನೂ ತುಂಬಾ ಚೆನ್ನಾಗಾಗಿದೆ ಸದ್ಯಕ್ಕೆ. ಈಗ ಅಂದ್ರೆ 7 ತಿಂಗಳು ಸತತವಾಗಿ ನಮ್ಮ Healing Petals shampoo ಮತ್ತೆ ಆಯಿಲ್ ಅನ್ನ ಬಳಸಿದ್ಮೇಲೆ ಅವರ ಕೂದಲು ಹೇಗಿದೆ, ಅದ್ರ ಜೊತೆಗೆ ಅವ್ರಿಗೆ ಏನೆಲ್ಲ ಅನುಭವ ಸಿಕ್ಕಿದೆ ಅನ್ನೋದನ್ನ ನೋಡೋಣ. ಈ ವಿಡಿಯೋದಲ್ಲಿ ನಾನು ಮೊದ್ಲಿಗೆ ಒಂದನ್ನ ಹೇಳ್ಬಿಡ್ತೇನೆ. ಕೆಲವ್ರಿಗೆ ಅನ್ನಿಸ್ಬೋದು ಇವರೆಲ್ಲ ನಿಮ್ ಜೊತೆನೆ ಇರೋರು, ನೀವೇ ಹೇಳ್ಕೊಟ್ಟಿರ್ಬೋದು ಹಾಗೆ ಹೀಗೆ ಅಂತ. ನಾನು ನನ್ನ ಈ ಬದುಕಲ್ಲಿ ಕಂಡ್ಕೊಂಡಿದ್ದೇನಂತ ಹೇಳಿದ್ರೆ, ನಾನು ಹೆತ್ತ ಮಗಳಿಗೆ ಆದ್ರೂನು ಇವತ್ತು ನಾನೇನಾದ್ರೂ ಹೇಳು ಅಂತ ಹೇಳ್ಕೊಟ್ಟು ಹೇಳಿಸ್ಬೋದು. ಆದ್ರೆ ಒಂದು ದಿನ ಬದುಕಿನ ಯಾವುದೋ ಒಂದು ತಿರುವು ಅಥವಾ ಯಾವುದೋ ಒಂದು ಕ್ಷಣದಲ್ಲಿ ಇವತ್ತು ಯಾರೆಲ್ಲ ನನ್ನ ಪಕ್ಕ ಇರ್ತಾರೋ ಅವರು ಒಂದು ದಿನ ನನ್ನ ಮುಂದೆ ನಿಲ್ಲುವಂತ ದಿನ ಬರುತ್ತೆ. ಅಂದ್ರೆ ಎದುರು ಬದರಾಗಿ ಇಬ್ಬರ ಒಂದು ವೈಮನಸ್ಸಿನಿಂದನೋ ಅಥವಾ ನಮ್ಮ ಸಂಬಂಧದಲ್ಲಿ ಬಿರುಕಾಗೋ ಏನೋ ಆಗಿ ಅಥವಾ ನಮ್ಮಲ್ಲಿ ಆ ಒಂದು ಬಾಂಡ್ನೆಸ್ ಇವತ್ತೇನಿದೆ ಅದು ಮುಂದಕ್ಕೂ ಹಂಗೆ ಇರುತ್ತೆ ಅಂತ ಖಂಡಿತ ಹೇಳಕ್ ಬರಲ್ಲ. ಇದು ನನಗೆ ಜೀವನ ಕಲ್ಸಿರುವಂತ ಪಾಠ. ಇವತ್ ಯಾರೆಲ್ಲ ನನ್ನ ಜೊತೆಗಿದ್ದಾರೆ ಅವರು ಸದಾ ಕಾಲ ನನ್ನೊಟ್ಟಿಗೆ ಇರ್ತಾರೆ ಅಂತ ಅನ್ಕೊಳ್ಳೋದು ಮೂರ್ಖತನ ಆಗ್ಬಿಡುತ್ತೆ. ಸೊ ನಾನು ಇವತ್ತು ಇವ್ರಿಗೆ ಏನೋ ಹೇಳ್ಕೊಟ್ಟು ಹಿಂಗೆ ಹೇಳ್ಬಿಡ್ರಪ್ಪ ಅವತ್ತಿಂದ ಬಳಸಿದೀರಾ ಅಂತ ಹೇಳಿ ನಿಮ್ಗೆ ಏನೇನಾಗಿದೆ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಇದನ್ ಮಾತ್ರ ಹೇಳಿ ಅಂತ ನಾನು ಏನೇ ಹೇಳ್ಕೊಟ್ರು ನಾಳೆ ಒಂದು ದಿನ ಅವರು ನನ್ನ ಎದುರಾಗಿ ನಿಲ್ಲೋ ಅಂತ ಕ್ಷಣ ಬಂದೇ ಬರಬಹುದು. ಅವರು ಇನ್ನೆಲ್ಲೋ ನಿಂತ್ಕೊಂಡು ಇವರ ಹೇಳ್ಕೊಟ್ಟು ಹೇಳ್ಸಿದ್ದು ಬಿಡು ಅಂತ ಹೇಳ್ಬೋದು.
ಇಂಥದನ್ನ ನಾನು ನನ್ನ ಈ ಒಂದು ಬದುಕಿನ ಜರ್ನಿಯಲ್ಲಿ ನೋಡಿರೋದ್ರಿಂದ ಇಂಥ ಸಾಹಸಗಳಿಗೆ ನಾನು ಕೈ ಹಾಕೋದು ಇಲ್ಲ. ನಾನು ಮುಕ್ತವಾಗಿ ಬದುಕನ್ನ ನೋಡುವಂತಳು, ಮುಕ್ತವಾಗಿ ಬದುಕನ್ನ ಬದುಕುವಂತಳು, ಹಾಗೆ ಅಲ್ಲಿ ಏನಿದೆ ಅದನ್ನಷ್ಟೇ ಹೇಳೋದಕ್ಕೆ ಬಯಸುವಂತಳು. ಹಾಗಾಗಿ ಇವರು ಏನೆಲ್ಲ ಮಾತಾಡ್ತಾರೆ ನನ್ನ Healing Petals ಬಗ್ಗೆ, ಇವರು ಏನೆಲ್ಲ ಮಾತಾಡ್ತಾರೆ ಅದೆಲ್ಲವೂ ಅವರ ಸ್ವ ಅನುಭವ ಆಗಿರುತ್ತೆ, ಅದನ್ನಷ್ಟೇ ಅವರು ಹೇಳ್ಕೊತಾರೆ. ಇವತ್ತಿಗೆ ಏನ್ ಹೇಳ್ತಾ ಇದ್ದಾರೋ ಇವತ್ತಿನ ಬಗ್ಗೆ ಮುಂದೆ ಯಾವತ್ತಿಗೆ ಕೇಳಿದ್ರು ಇದನ್ನೇ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಇವತ್ತಿಗೆ ಯಾವುದು ಸತ್ಯವಾಗಿರುತ್ತೋ ಅದು ಎಲ್ಲಾ ಕಾಲಕ್ಕೂ ಮುಂದೆಲ್ಲದಕ್ಕೂ ಸತ್ಯವೇ ಆಗಿರುತ್ತೆ. ಸೊ ಹಾಗಾಗಿ ಇದೊಂದನ್ನ ನಾನು ಮೊದಲೇ ಕ್ಲಾರಿಫಿಕೇಶನ್ ಕೊಟ್ಬಿಡ್ತಾ ಇದ್ದೀನಿ. ಆಮೇಲೆ ನನ್ನ ಟೀಮ್ ಏನಿದೆ ಅವ್ರಿಗೆ ನಾನು ತುಂಬಾ thanks ಅನ್ನ ಪ್ರತಿ ಸಲ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ನಾನೇನೋ ಒಂದು ಹೊಸದಾಗಿ ಮಾಡ್ತಾ ಇದ್ದೀನಿ, ನನಗ್ ನಾನೇ ಏನೋ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದ್ರು ಈ ಚರ್ಮ ಅಂದ್ರೆ ಚರ್ಮಕ್ಕೆ ಸಂಬಂಧಪಟ್ಟಾಗೆ ಕೂದಲಿಗೆ ಸಂಬಂಧಪಟ್ಟಾಗೆ ಏನಾದ್ರೂ ನಾವು ಟ್ರೈ ಮಾಡ್ಬೇಕು ಅಂತ ಹೇಳಿದಾಗ ಏಕಾಏಕಿ ಎಷ್ಟೇ ನಂಬಿಕೆ ಇದ್ರೂ ಯಾರನ್ನೂ ನಂಬಿ ನಾವು ಕೈ ಹಾಕೋ ಕೆಲ್ಸಕ್ಕೆ ಹೋಗಲ್ಲ. ಅಷ್ಟು ಸೂಕ್ಷ್ಮವಾದಂತ ವಿಚಾರಗಳು ಅಂಡ್ ಅಷ್ಟೇ ಪ್ರಮುಖವಾದಂಥವು ಹೌದು. ಈಗ ನಾನು ನನ್ನ ಮುಖಕ್ಕೆ ಯಾರಾದ್ರೂ ಏನಾದ್ರೂ ಕೊಟ್ಟು ಹಚ್ಚಿ ಅಂತ ಹೇಳ್ಬಿಟ್ರೆ ಸಡನ್ ಆಗಿ ಒಪ್ಕೊಳ್ಳಲ್ಲ. ನಿಮ್ ಕೂದ್ಲಿಗೆ ಏನಾದ್ರೂ ಹಚ್ಚಿ ಅಂತ ಹೇಳಿದ್ರು ಅಷ್ಟು ಬೇಗ ಒಪ್ಕೊಳ್ಳಲ್ಲ. ಸೊ ಅದ್ರನ್ನ ಇನ್ ಡೀಟೇಲ್ ಆಗಿ ನೋಡಿ, ಅದನ್ನ ಬಳಸಿರೋದನ್ನ ನೋಡಿ ಆಮೇಲೆ ಒಪ್ಕೋತೀನಿ. ಆದ್ರೆ ನನ್ನ ಸೂರಡಿಯ ಹೆಣ್ಮಕ್ಳು ಯಾರಿದ್ದಾರೆ ಅವರು ಅವತ್ತಿಗೆ ಎಷ್ಟು ನನ್ನನ್ನ ನಂಬಿ ನಾನು ಪ್ರಾರಂಭ ಮಾಡಿದ ದಿನದಿಂದನೇ ನನ್ನೊಟ್ಟಿಗೆ ಪ್ರಾರಂಭ ಮಾಡಿದ್ರು, ಅವರೆಲ್ರಿಗೂ ಸಹ ನಾನು ಧನ್ಯವಾದ ಹೇಳ್ತೀನಿ. ತುಂಬಾ ಖುಷಿ ಆಗುತ್ತೆ ಇಂಥ ಒಂದು ಕುಟುಂಬವನ್ನ ನಾನು ಕಟ್ಕೊಂಡಿದ್ದೀನಿ ಅಂತ ಹೇಳೋದಕ್ಕೆ. ಅವರೆಲ್ಲರ ಸಹಕಾರದಿಂದ ನಾನು ಓಕೆ ಇದನ್ನ ಮಾರುಕಟ್ಟೆಗೆ ತರ್ಬೋದು, ನಿರ್ಭೀತಿಯಿಂದ ತರ್ಬೋದು. ಯಾಕೆ ನಿರ್ಭೀತಿಯಿಂದ ತರ್ಬೋದು ಅಂತ ಹೇಳಿದ್ರೆ, ನಾವೆಲ್ಲರೂ ಸಹ ಬೇರೆ ಬೇರೆ ಜಾಗದಲ್ಲಿ ಹುಟ್ಟಿ ಬೆಳೆದಂಥವ್ರು ಈಗ ಇಲ್ಲಿದ್ದೀವಿ. ನಮ್ಮೆಲ್ಲರ ಏನು ಬ್ಯಾಕ್ಗ್ರೌಂಡ್ ಬೇರೆ ಬೇರೆ ಇರುತ್ತೆ. ಅಂದ್ರೆ ಇವಾಗ ಜೆನೆಟಿಕಲಿ ನಾವೆಲ್ಲರೂ ಸಹ ಬೇರೆ ಬೇರೆ, ಒಂದೇ ಮನೆಯವ್ರು ಬಳಸಿ ಅದ್ರದ್ದು ರಿವ್ಯೂಸ್ ಹೇಳೋದು ಬೇರೆ. ಆದ್ರೆ ಇಲ್ಲಿ ನಾವೆಲ್ಲರೂ ಸಹ ಬೇರೆ ಬೇರೆ ಮನೆಯಿಂದ ಬಂದಿರುವಂತ ಹೆಣ್ಣು ಮಕ್ಕಳು, ನಮ್ಮದೇ ಆದಂಥ ದೈಹಿಕ ಗುಣಗಳು, ಭೌಗೋಳಿಕ ಗುಣಗಳು ಬೇರೆ ಬೇರೆ ಇರುತ್ತೆ. ಅಂಥ ಒಂದು ಸರ್ಕಲ್ ಅಲ್ಲಿ ನಾನು ಇದನ್ನ ಸ್ಟಾರ್ಟ್ ಮಾಡಿದಾಗ ಅಲ್ಲಿಂದ ನನಗೆ ಎಲ್ಲರಿಂದನೂ ಓಕೆ ಹಿಂಗಿದೆ, ಹಿಂಗ್ ಮಾಡ್ಬೋದು ಅನ್ನೋ ಒಂದು ಏನು ಪಾಸಿಟಿವ್ ರಿಸಲ್ಟ್ಸ್ ಬಂದ ಮೇಲೆ ನನಗೆ ಒಂದು ಶಕ್ತಿ ಬಂದಿದ್ದು ಅಲ್ಲಿಂದ. ಓಕೆ, ನಾನಿವಾಗ ಇದನ್ನ ಮಾರುಕಟ್ಟೆಗೆ ಬಿಡ್ಬೋದು ಅಂತ ಹೇಳಿ. ಹಾಗಾಗಿ ಅವತ್ತು ನನ್ನ ಮಾತನ್ನ ಅಥವಾ ನನ್ನ ಒಂದು ಕೋರಿಕೆಯನ್ನ ಒಪ್ಕೊಂಡು ಯಾರೆಲ್ಲ ಅದನ್ನ ಬಳಸಿದ್ರು ನನ್ನ ಟೀಮ್ನ ಎಲ್ಲ ಹೆಣ್ಮಕ್ಳಿಗೆ ನಾನು ಧನ್ಯವಾದವನ್ನ ಮತ್ತೆ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶುಭ ಮತ್ತೆ ಸಹನ Healing Petal shampoo ಮತ್ತೆ ಆಯಿಲು ಎರಡನ್ನೂ ಬಳಸ್ತಾ ಬಂದಿದ್ದಾರೆ 7 ತಿಂಗಳಿಂದ. ಅನುಭವ ಹೇಗಿದೆ ಅಂತ ಅವ್ರ ಮಾತಲ್ಲೇ ಕೇಳೋಣ.
ನಮ್ಮ ಶುಭನ್ ಕೂದಲು ಮೊದಲು ಇವಳ ಕೂದಲಲ್ಲಿ ನೋಟಿಸ್ ಮಾಡುವಂಥದ್ದು ಎಷ್ಟು ಬ್ಲ್ಯಾಕ್ ಆಗಿದೆ ಕೂದಲು ಅಂತ ಹೇಳಿದ್ರೆ ಅಷ್ಟು ಬ್ಲ್ಯಾಕ್ ಆಗಿದೆ. ಅವಳ ಕೂದಲು ಕೆಂಚಗಿತ್ತು. ಮೆಹಂದಿ ಬಳಸ್ತಾ ಇದ್ಲು ಬರ್ಗಂಡಿ ಕಲರ್ ಬರಬೇಕು ಅಂತ ಹೇಳಿ. ಅಲ್ಲದೆ ಅವಳ ಕೂದಲು ತುಂಬಾ ಕೆಂಚಗಿತ್ತು. ನಮ್ಮ ಶಾಂಪು ಮತ್ತೆ ಆಯಿಲ್ ಬಳಸಿದ್ಮೇಲೆ ಎಷ್ಟು ಕಪ್ಪಗಾಗಿದೆ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಾಗಿದೆ. ಬಟ್ ಅವಳಿಗೆ ಕಪ್ಪು ಕೂದಲಿಗಿಂತ ಬರ್ಗಂಡಿ ಕಲರ್ ಇಷ್ಟ ಅಂತೆ. ಅದೊಂದು ಅವಳಿಗೆ ಕಷ್ಟ ಆಗ್ತಾ ಇದೆಯಂತೆ, ಕಲರ್ ನಂಗೆ ಚೇಂಜ್ ಆಗ್ಬಿಡ್ತಾ ಇದೆ ಅಂತ. ಬಟ್ ಅದು ತುಂಬಾ ಒಳ್ಳೇದು. ನ್ಯಾಚುರಲ್ ಆಗಿ ನಮ್ಮ ಪ್ರಾಡಕ್ಟ್ಸು ನಿಮ್ಮ ಕೂದಲನ್ನ ಕಪ್ಪು ಮಾಡ್ತಾ ಹೋಗುತ್ತೆ. ಇನ್ನು ಇದು ಸಹನ ಕೂದಲು. ಇವರಿಬ್ರು ಸಹ ಸ್ನಾನ ಮಾಡ್ಕೊಂಡು ನೇರವಾಗಿ ಬಂದು ವಿಡಿಯೋ ಮಾಡಿಸ್ತಾ ಇರೋದು. ಬಾಚಣಿಗೆ ಸಹ ಹಾಕಿರ್ಲಿಲ್ಲ. ಎಷ್ಟು ಟ್ಯಾಂಗಲ್ ಫ್ರೀ ಆಗಿದೆ ಅಂತ ನೋಡ್ಬೋದು, ಎಷ್ಟು ಮ್ಯಾನೇಜಬಲ್ ಆಗಿದೆ ಅಂತ. ಅವಳ ಹೇರ್ ಎಷ್ಟು ಉದ್ದ ಬೆಳೆದಿದೆ ಇವಾಗ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟು ಹತ್ರದಿಂದ ನಾನೇ ಇವತ್ತು ಫಸ್ಟ್ ನೋಡಿದ ಅನ್ಸುತ್ತೆ ಅವ್ರ ಕೂದಲನ್ನ, ಅಷ್ಟು ಚೆನ್ನಾಗಿತ್ತು. ನಮ್ಮ ಹೀಲಿಂಗ್ ಪೆಟಲ್ಸ್ನ ಇವರಿಬ್ರು 7 ಮಂತ್ಸ್ ಇಂದ ನನ್ನ ಜೊತೆಗೇನೆ, ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ ಅವಾಗ್ಲಿಂದ ನನ್ನ ಜೊತೆಗೆ ಇವರು ಸಹ ಸ್ಟಾರ್ಟ್ ಮಾಡಿರೋದು. ಇವತ್ತು ಅವರಿಬ್ಬರ ಒಂದು ಅಭಿಪ್ರಾಯನ ಎಲ್ರ ಜೊತೆ ಹಂಚ್ಕೊಳ್ಳೋಂಥ ಒಂದು ಸಮಯ ಸಿಕ್ಕಿದೆ ಅಂತ ಹೇಳ್ಬೋದು. ಅಲ್ಲದೆ ಈಗಾಗಲೇ ನಮ್ಮ ಕಸ್ಟಮರ್ ಸಂಖ್ಯೆ 600 ಜನರನ್ನ ಮುಟ್ಟಿರೋದ್ರಿಂದ, ಈಗ ನಾನು 7 ತಿಂಗಳಿಂದ ನಾವೆಲ್ಲರೂ ಬಳಸಿರೋದ್ರಿಂದ ನಮ್ಮ ಅನುಭವ ಹೇಗಿತ್ತು, ಮೊದಲು ಹೇಗಿತ್ತು ನಮ್ಮ ಕೂದಲು, ನಂತರ ಹೇಗಾಗಿದೆ, ಇದೆಲ್ಲವನ್ನ ಹೇಳ್ಕೊಂಡಾಗ ನಮ್ಮ ಹೀಲಿಂಗ್ ಪೆಟಲ್ಸು ಇನ್ನಷ್ಟು ಜನರನ್ನ ತಲುಪೋದಕ್ಕೆ ಸಹಾಯ ಆಗುತ್ತೆ ಅಂತ. ಶುಭ ಇವಳು ಸುಮಾರು ಜನ ನೋಡಿರ್ತೀರಾ, ನನ್ನ ಸ್ಟೇಟಸ್ ಅಲ್ಲೆಲ್ಲ ಶೇರ್ ಮಾಡಿರ್ತೇನೆ.
ಅಕ್ಕ ಹಾಯ್.
ಇವಳು ಬಂದು ಸಹನ. ಇವಾಗ ಒಬ್ಬೊಬ್ಬರಾಗಿ ಅವ್ರದ್ದು ಏನು ಹೀಲಿಂಗ್ ಪೆಟಲ್ಸ್ ಜೊತೆ ಅನುಭವ ಇತ್ತು ಅದನ್ನ ಕೇಳೋಣ. ಶುಭ,
ಅಕ್ಕ ಹಾಯ್ ಹೇಳಿ.
ಹಾಯ್. ಸೊ ಹೇಗ್ ಅನ್ನಿಸ್ತಾ ಇದೆ ನಿಂಗೆ ಮೊದಲು ಹೀಲಿಂಗ್ ಪೆಟಲ್ಸ್ ನ ಯೂಸ್ ಮಾಡೋಕ್ಕೂ ಮುಂಚೆನು ಮತ್ತೆ ಈಗ್ಲೂ ಹೇಗ್ ಅನ್ನಿಸ್ತಾ ಇದೆ?
ನನಗೆ hair fall, actually hair fall ತುಂಬ ಇತ್ತು. Healing Petals ಸ್ಟಾರ್ಟ್ ಮಾಡಿದಾಗಿಂದ ಹೇರ್ ಫಾಲ್ ಕಮ್ಮಿ ಆಗಿದೆ.
ಹಾ
ಮತ್ತು ನನಗೆ ಹೇರ್ ಕಲರಿಂಗ್ ಇಷ್ಟ.
ಹಾ
ನಾನು ನ್ಯಾಚುರಲ್ ಎಲ್ಲ ನ್ಯಾಚುರಲ್ ಬಳಸೋದು, ಅದು ಮೆಹಂದಿ ಅಷ್ಟೇ. ನನಗೆ ಅದು ಆ ಕೂದಲು ಹೇರ್ ಕಲರಿಂಗು ನನಗೆ ಚೇಂಜ್ ಆಗ್ತಿದೆ, ಕಲರ್ ಇನ್ನೂ ಡಾರ್ಕ್ ಅನಿಸ್ತಿದೆ ನನಗೆ.
ಹೌದು, ಇದನ್ ಹೇಳ್ಬೇಕು ನಾನು. ಅವಳದು ಹೇರ್ ಕಲರು ಇಷ್ಟು ಬ್ಲ್ಯಾಕ್ ಇರ್ಲಿಲ್ಲ, ಬಟ್ ಅವಳ್ದು ಇಷ್ಟೇ ಸ್ಟ್ರೈಟ್ ಆಗಿತ್ತು. ಅವಳದು ಮೊದ್ಲಿಂದಾನು ಸ್ಟ್ರೈಟ್ನಿಂಗ್ ಕೂದ್ಲೇನೆ, ಅವಳು ಯಾವುದೇ ಸ್ಟ್ರೈಟ್ನಿಂಗ್ ಮಾಡ್ಸಿಲ್ಲ. ನೋಡಿದ್ರೆ ಹಂಗನ್ಸುತ್ತೆ ಸ್ಟ್ರೈಟ್ನಿಂಗ್ ಮಾಡ್ಸಿದಾಳೆ ಅಂತ, ಬಟ್ ಜೆನೆಟಿಕಲಿ ಅವಳಿಗೆ ಅವ್ರ ಅಮ್ಮನ್ ಕೂದ್ಲು ಹಂಗೆ ಇರೋದು ಅಂತ ಹೇಳಿದ್ಲು. ಅವಳ ಕೂದ್ಲುನು ಹಂಗೆ ತುಂಬಾ ಚೆನ್ನಾಗಿದೆ. ಆದ್ರೆ ಅವಳಿಗೆ ಹೇರ್ ಕಲರ್ ಬಂದು ಸ್ವಲ್ಪ ಬ್ರೌನ್ ಇತ್ತು, ಅವಳಿಗೆ ಇಷ್ಟು ಬ್ಲ್ಯಾಕ್ ಇರ್ಲಿಲ್ಲ.
ನಮ್ಗೆ ಈಗ ಇತ್ತೀಚೆಗೆ ಒಂದು ತಿಂಗಳಿಂದ ನಾವು ಅದನ್ನ ನೋಟಿಸ್ ಮಾಡಿದ್ದು, ಇವಳ್ದು ಹೇರ್ ಕಲರು ಎಷ್ಟು ಚೇಂಜ್ ಆಗಿದೆ ಅಂತ ಹೇಳಿ. ಅದು ನಮ್ಗೆ ಒಂದು ಪ್ಲಸ್ ಪಾಯಿಂಟ್. ತುಂಬಾ ಜನರಿಗೆ ಹೇರು ಕೆಂಚಾಗ್ಬಿಡೋದು, ಬರ್ತಾ ಬರ್ತಾ ವೈಟ್ ಕಲರ್ ಆಗ್ಬಿಡುತ್ತೆ ಬೇರೆ ಕೆಮಿಕಲ್ ಶಾಂಪೂ ಎಲ್ಲ ಯೂಸ್ ಮಾಡಿದಾಗ. ಬಟ್ ನಮ್ ಶಾಂಪೂನ 7 ತಿಂಗಳಿಂದ ಯೂಸ್ ಮಾಡಿದ್ಮೇಲೆ ಇವಳ ಕೂದಲು ತುಂಬಾ ಅಂದ್ರೆ ತುಂಬಾ ಕಪ್ಪಗಾಗಿದೆ. ಅದೊಂದು ನಾವು ತುಂಬಾ ನೋಟಿಸ್ ಮಾಡಿದೀವಿ. ಇನ್ನು ಉಳ್ದಂಗೆ ಅವಳ ಕೂದಲು ತುಂಬಾನೇ ಚೆನ್ನಾಗಿತ್ತು, ಬಟ್ ಈಗ ಇನ್ನೂ ಚೆನ್ನಾಗಿ ಕಾಣಿಸ್ತದೆ ಅಂಡ್ ಕಲರ್ ಚೇಂಜ್ ಆಗಿದೆ. ಇನ್ನೇನ್ ಅನ್ನಿಸ್ತಾ ಇದೆ ನಿಂಗೆ ಶುಭ?
ಇನ್ನೇನಂದ್ರೆ ನನಗೆ ಸಿಕ್ಕಿರಲ್ಲ, ನನಗೆ ಸಿಕ್ಕಂದ್ರೆ ಇಷ್ಟ ಇಲ್ಲ. ಫಸ್ಟಿಂದ ಸ್ವಲ್ಪ ಸ್ವಲ್ಪ ಇರ್ತಿತ್ತು. ಅದು Healing Petals shampoo use ಮಾಡ್ದಾಗಿಂದ ಇನ್ನ ಸಿಕ್ಕೇ ಬರಲ್ಲ. ಆ್ಯಕ್ಚುಲಿ ಇವಾಗ ಅಕ್ಕ ಮುಂಚೆ ಒಂದು ವಿಡಿಯೋ ಮಾಡಿಕೊಂಡು ಅದರಲ್ಲಿ ನಾನು ಸಿಕ್ ಬಿಡಿಸಿಲ್ಲ. ಇವಾಗ ವಿಡಿಯೋ ಕೂತ್ಮೇಲೆ ಸಿಕ್ ಬಿಡಿಸಿದಾಗ ಹೀಗಿರುತ್ತೆ, ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸಿಕ್ಕಿಲ್ದೆ ಇದ್ದಾಗ ಹೇಗಿತ್ತು, ಸಿಕ್ಕು ಬಿಡಿಸಿ ಆದ್ಮೇಲೆ ಹೇಗಿತ್ತು ಅಂದರೆ ಸೇಮ್ ಹೀಗೆ ಇರುತ್ತೆ, ಹೀಗೆ ಕಾಣುತ್ತೆ.
ಹೀಗೆ ಇತ್ತು. ಹೌದು, ಅವ್ರಿಬ್ರದ್ದು ಫಸ್ಟ್ ನಾನು ವಿಡಿಯೋ ಮಾಡಿದಾಗ ಅವ್ರಿಬ್ರು ಕೂಮ್ ಮಾಡಿರ್ಲಿಲ್ಲ, ತಲೆಗ್ ಸ್ನಾನ ಮಾಡ್ಕೊಂಡ್ ಹಂಗೆ ಬಂದಿದ್ರು, ಹಂಗೆ ಫಸ್ಟ್ ವಿಡಿಯೋ ಮಾಡಿದ್ದು. ಈಗ ಕೂಮ್ ಮಾಡ್ಕೊಂಡ್ ಕುತ್ಕೊಂಡಿದ್ದು. ಅದು ಒಂದು ನಮ್ಮ ಶಾಂಪೂನ ಬಳಸಿದಾಗ ಸಿಕ್ಕಿರಲ್ಲ, ಎಷ್ಟು ಸಿಲ್ಕಿಯಾಗಿ ನಿಮ್ಗೆ ಹೇರು ಟ್ಯಾಂಗಲ್ ಫ್ರೀ ಆಗ್ಬಿಡತ್ತೆ.
ಹೌದು,
ಸೊ ಇನ್ನೇನ್ ಅನ್ಸುತ್ತೆ ಶುಭ?
ತುಂಬ ಖುಷಿ ಆಗ್ತಿದೆ. ಹೀಗೆ ಕಂಟಿನ್ಯೂ ಮಾಡ್ತೀನಿ ಕೆಮಿಕಲ್ ಫ್ರೀ ಶಾಂಪೂನ. ಇಷ್ಟೊಂದು ಎಲ್ಲ ಕೆಮಿಕಲ್ಸಿಂದನೇ ಬಳಸಿ ಮಾಡಿರೋ ಶಾಂಪೂಗಿಂತ ಕೆಮಿಕಲ್ ಫ್ರೀ ಬಳಸೋದು ತುಂಬ ಉತ್ತಮ. ಮುಂದೆ ನಮ್ಮ ಮಕ್ಕಳ ಜನ್ರೇಷನ್ ಎಲ್ಲರಿಗೂ ಕೆಮಿಕಲ್ ಫ್ರೀ ಶಾಂಪೂ ಸಿಗುತ್ತೆ ಅನ್ನೋ ಖುಷಿ ನನಗೆ ತುಂಬ ಇದೆ. ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ಮಿಸ್ ಮಾಡ್ದೆ.
ಇವ್ರ ಮನೇಲಿ ಒಂದು ಇವಳೇನಂತ ಹೇಳಿದ್ರೆ ಶಾಂಪೂನ ಅವ್ರ ಯಜಮಾನ್ರಿಗೆ ಕೊಡಲ್ಲ, ಯಾಕಂತ ಹೇಳಿದ್ರೆ ಜಾಸ್ತಿ ಖರ್ಚು ಮಾಡ್ಬಿಡ್ತಾರೆ ಅಂತ. ಇಬ್ರು ಕಚ್ಚಾಡ್ತಾ ಇರ್ತಾರೆ ಶಾಂಪುಗೆ. ಪಾಪ ಯಾವಾಗ ಕೊಡಿಸ್ತಾಳೆ ಅಂತ ಗೊತ್ತಿಲ್ಲ ಅವ್ರ ಯಜಮಾನ್ರಿಗೆ. ಎಷ್ಟ್ ತಗೊಂಡೋದ್ರು ಇವಳೊಬ್ಳೆ ಬಳಸ್ತಾಳೆ, ಅವ್ರು ಕೊಡಲ್ಲ, ಅವ್ರು ಕೊಟ್ರೆ ಜಾಸ್ತಿ ಬಳಸ್ಬಿಡ್ತಾರೆ, ಕೂದಲು ಚೆನ್ನಾಗ್ ಬೆಳೆದ್ಬಿಡುತ್ತೆ ಅಂತ.
ಹೌದು.
ಗಂಡ ಹೆಂಡತಿ ಸಮಸ್ಯೆ ಹಿಂಗಿರುತ್ತಲ್ಲ. ಇನ್ನೇನಾದ್ರೂ ಇದೆಯಾ ಶುಭ?
ಆಲ್ the best ಅಕ್ಕ. ನಮ್ಮ ಹೀಲಿಂಗ್ ಪೆಟಲ್ ಶಾಂಪೂ ಇನ್ನೂ ಉತ್ತುಂಗಕ್ಕೆ ಏರ್ಲಿ ಅಂತ ನಾನು ಆಶಿಸ್ತೀನಿ. ಆಗುತ್ತೆ. I love you.
Love you, love you too. ಈಗ ನಮ್ಮ ಸಹನಾ ಅವಳ ಅನುಭವವನ್ನ ಹಂಚ್ಕೋತಾಳೆ. ಸಹನಾ, ಹೇಗಿತ್ತು?
ಹಾಯ್ ಅಕ್ಕ. ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಅಲ್ಲಿ ನಾನು ಶಾಂಪೂ ಯೂಸ್ ಮಾಡಿದಾಗ ಏನಂತಾರೆ, ಯೂಶುವಲಿ ನೊರೆ ಬರೋ ಒಂದು ಏನಂತಾರೆ ಅನುಭವಕ್ಕೆ ನನ್ಗೆ ಈ ಶಾಂಪೂ ಅಷ್ಟು ನೊರೆ ಬಂದಿಲ್ಲ ಅಂತ ಹೇಳಿ ಇಷ್ಟ ಆಗಿರ್ಲಿಲ್ಲ. ಅದೇನಂತಾರಲ್ಲ ಅಡಿಕ್ಷನ್ ನೊರೆದು.
ಹಾ ಹಾ
ಆಮೇಲೆ ಮತ್ತೆ ಇವಳಿಗೆ ಕೊಟ್ಟಿದ್ದೆ ನಾನು ಫಸ್ಟ್ ಬಾಟಲ್.
ಹಾ
ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಇಸ್ಕೊಂಡು ಆಮೇಲೆ ನೆಕ್ಸ್ಟ್ ಟೈಮ್ ಇಂದ ನಾನು ಯೂಸ್ ಮಾಡಿದ್ದೀನಿ. ಸ್ಟಾರ್ಟಿಂಗ್ ಅಲ್ಲಿ ನನ್ಗೆ ಏನಂತಾರೆ ಡ್ಯಾಂಡ್ರಫ್ ತುಂಬಾ ಇತ್ತು.
ಹಾ
ಸೊ ಈಗ ಕಂಟ್ರೋಲ್ ಅಲ್ಲಿ ಇದೆ. ಇನ್ನು ಯೂಸ್ ಮಾಡ್ತಾ ಇರೋವಾಗ ಫುಲ್ಲು ಕಂಪ್ಲೀಟ್ ಆಗಿ ಹೋಗೋ ಚಾನ್ಸಸ್ ಇದೆ.
ಹೌದು.
ಆಮೇಲೆ ತುಂಬಾ ಸಾಫ್ಟ್ ಆಗಿದೆ ಹೇರು.
ಹಾ.
ಸಿಕ್ಕುನು ನನಗೆ ಕರ್ಲಿ ಹೇರ್ ಇತ್ತು. ಈಗ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ವೇವಿಯಾಗಿ ಬಂದಿದೆ ಅಂತ ಹೇಳಿ.
ವೇವಿ ಆಗಿದೆ. ಹೌದು, ತುಂಬಾ ಶೈನಿಂಗ್ ಇದೆ.
ಆ ವೇವಿ ಇರೋದ್ರಿಂದಾನೇ ಹೇರ್ ಕಟ್ ಕೂಡ ನನಗೆ ಮಾಡ್ಸೋಕ್ಕೆ ಆಸೆ ಆಯ್ತು. ಸೊ ಸ್ಟೆಪ್ ಕಟ್ ಮಾಡಿಸಿದ್ದೆ, ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ.
ಎಷ್ಟ್ ಸಲ ಕಟ್ ಮಾಡಿಸ್ದೆ ಈಗ 7 ಮಂತ್ಸ್ ಅಲ್ಲಿ?
ಈಗ ಜಸ್ಟ್ ಒಂದೇ ಸಲ ಕಟ್ ಮಾಡಿಸಿರೋದು.
ಒಂದ್ಸಲ.
ಆಮೇಲೆ ಇದು ಯೂಸ್ ಮಾಡಿದಾಗಿಂದ ನಾನು ಆಯಿಲ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ.
ಹೌದು, ಇಬ್ರುನು ಯೂಸ್ ಮಾಡ್ತಾ ಇದ್ದೀರಾ ಆಯಿಲ್ ಶಾಂಪೂನ?
ಆಯಿಲ್ ಕೂಡ ತುಂಬಾ ಚೆನ್ನಾಗಿ, ಹೌದು, ಆಯಿಲ್ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ.
ಹೌದು.
ನಾನು ಒಬ್ಳೆ ಹಚ್ಕೊಳ್ಳೋದು ಮನೆಯಲ್ಲಿ.
ಅದೆಲ್ಲ ಹೆಣ್ಮಕ್ಳದು, ಗಂಡಂಗ್ ಕೊಡಲ್ಲ ಅದನ್ನ.
ಸೊ ಅವ್ರಿಗೇನ್ ಫಾಸ್ಟ್ ಗ್ರೋತ್ ಇರುತ್ತೆ, ಅವರು ಕಟಿಂಗ್ ಮಾಡಿಸೋರು ಬೇಕಾಗಿಲ್ಲ.
<laughs>
ಸೆಲ್ಫಿಶ್ ಆಗಿ ನಮ್ ಕೂದ್ಲಿಗೋಸ್ಕರ ನಾವೇ ಬಳಸ್ತಾ ಇದ್ದೀವಿ.
ಹೌದು.
ಆಮೇಲೆ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ಸ್ ಅಂಡ್ ಏನಂತಾರೆ ಖುಷಿ.
ನಮ್ ಸಹನ ಫಸ್ಟ್ ಅವಳಿಗೆ ನೊರೆ ಬರಲ್ಲ ಅನ್ನೋದು ಜೊತೆಗೇನಂತ ಹೇಳಿದ್ರೆ, ಅವಳು ನಾನು ಇವ್ರಿಗೆ ಯಾರಿಗೂ ಡೀಟೇಲೇ ಹೇಳಿರ್ಲಿಲ್ಲ.
ಹೌದು,
ಸುಮ್ನೆ ನಾನ್ ನನಗ್ ಮಾಡ್ಕೋತಾ ಇದ್ದೀನಿ, ಜಾಸ್ತಿ ಇದೆ, ನೀವೆಲ್ರೂ ಯೂಸ್ ಮಾಡಿ ಅಂತ ಕೊಟ್ಟಿದ್ದು.
ಯೂಸ್ ಮಾಡಿ. ಹೌದು
ಇವಳಿಗ್ ನೊರೆ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಅದನ್ನ ಏನ್ ಮಾಡಿದ್ಲು, ಶುಭಂಗ್ ಕೊಟ್ಬಿಟ್ಲು. ನೊರೆ ಬರ್ತಾ ಇಲ್ಲ ತಗೊಳ್ಳೆ, ನಂಗೆ ಬೇಡ ಅನ್ಬಿಟ್ಟು.
ಹೌದೌದು,
ಅಂದ್ರೆ ನಾವು ಹೆಂಗೆ ಕೆಮಿಕಲ್ ಶಾಂಪುಗೆ ಅಡಿಕ್ಟ್ ಆಗ್ಬಿಟ್ಟಿರ್ತೀವಿ, ಸ್ವಲ್ಪ ತಗೊಂಡು ಜಾಸ್ತಿ ನೊರೆ ಬರುತ್ತೆ, ತುಂಬಾ ದಿನ ಬಾಳಿಕೆ ಬರುತ್ತೆ ಅನ್ನೋ ಕಾರಣಕ್ಕೆ ಏನ್ ಮಾಡ್ತೀವಿ, ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತೀವಲ್ಲ.
ಅಡಿಕ್ಟ್ ಆಗಿರ್ತೇನೆ. ಹಾ, ಹೌದು
ಸೊ ಹಾಗಾಗಿ ಈ ತರದಕ್ಕೆ ಹೊಂದ್ಕೊಳ್ಳೋದ್ ಕಷ್ಟ ಆಗುತ್ತೆ.
ಹೌದೌದು.
ಆದ್ರೆ ದಿನ ಕಳೀತಾ ಇವಳಿಗೆ ನಮ್ಮನ್ನೆಲ್ಲ ನೋಡಿದ್ಮೇಲೆ ಸೊ ನೆಕ್ಸ್ಟ್ ಇಂದ ಇವಳು ಸಹ ಸ್ಟಾರ್ಟ್ ಮಾಡಿದ್ಲು.
ಹೌದು
ಅವಳ್ದು ಇಷ್ಟುದ್ದ ಇರ್ಲಿಲ್ಲ ಕೂದ್ಲು, ಬಟ್ ಅವಳಿಗೆ ಹೇರ್ ಗ್ರೋತ್ ತುಂಬಾ ಚೆನ್ನಾಗಿದೆ. ಅವಳು ಹೇಳೋ ಪ್ರಕಾರ ಗ್ರೋತ್ ಚೆನ್ನಾಗಿತ್ತು. ಆದ್ರೆ ನಮ್ ಶಾಂಪೂನ ಬಳಸಿದ್ಮೇಲೆ ಇನ್ನೂ ತುಂಬಾ ಚೆನ್ನಾಗಾಗಿದೆ.
ಹೌದು
ಜೊತೆಗೆ ಅವಳದು ಆ ಟೆಕ್ಸ್ಚರ್ ಏನಿದೆ, ಹೇರ್ ಟೆಕ್ಸ್ಚರು, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅವಳು ಯಾವಾಗ್ಲೂ ನಾನು ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹೋಗ್ತಾ ಬರ್ತಾ ಇವಾಗ ಇವ್ರನ್ ಜಾಸ್ತಿ ನೋಡೋದಕ್ಕಿಂತ ಇವ್ರ ಕೂದ್ಲನ್ನೇ ನೋಡ್ತಾ ಇರ್ತೀನಿ.
ಹೌದು
ನಂದೇ ಅರ್ಧ ದೃಷ್ಟಿ ಆಗ್ಬಿಟ್ಟಿರುತ್ತೆ. ಇವತ್ತಂತೂ ಪೂರ್ತಿ ದೃಷ್ಟಿ ನಂದೇ ಆಗಿದೆ ಇವ್ರ ಕೂದ್ಲಿಗೆ. ನನ್ನ ಹೇರ್ಗಿಂತನೂ ಇವ್ರಗಳ ಹೇರ್ ತುಂಬಾ ಚೆನ್ನಾಗಾಗಿದೆ.
ಹೌದು.
ಅದ್ ನನಗ್ ತುಂಬಾ ಖುಷಿ.
ಆಮೇಲೆ ಇನ್ನೊಂದೇನಂದ್ರೆ ಫೇಶಿಯಲ್ ಕೂಡ ಸ್ವಲ್ಪ ಚೇಂಜಸ್ ಕಾಣುತ್ತೆ. ನನ್ಗೆ ಪಿಂಪಲ್ಸ್ ಡಾಟ್ಸ್ ಎಲ್ಲ ತುಂಬಾ ಇತ್ತು, ಸೊ ಅದ್ರ ಮೇಲೇನು ಎಫೆಕ್ಟ್ ಆಗಿದೆ ನನ್ಗೆ.
ಹಾ, ಹೌದು ಹೌದು. ಇವಳಿಗೆ ತುಂಬಾ ಇತ್ತು ಆ ಮುಖದಲ್ಲಿ ಪಿಂಪಲ್ಸು, ಮಾರ್ಕ್ಸು, ಗುಳ್ಳೆಗಳಾಗೋದು ಜಾಸ್ತಿ ಪ್ರಾಬ್ಲಮ್ ಇತ್ತಲ್ವಾ?
ಸೊ ಹೌದು ಹೌದು. ಹೌದು, ಅದು ಡ್ಯಾಂಡ್ರಫ್ ಕಂಟ್ರೋಲಿಗೆ ಬಂತು, ಹಂಗೆ ಫೇಸಲ್ಲಿ ಕೂಡ ಚೇಂಜಸ್ ಆಯ್ತು, ಗ್ಲೋ ಕೂಡ ಬಂದಿದೆ.
ಹೌದು. ಹೌದು, ನಮ್ಗೆ ಬರೋ ಫಸ್ಟ್ ರಿವ್ಯೂನೇ ಡ್ಯಾಂಡ್ರಫ್ ಹೋಯ್ತು ಅಂತ. ಸೊ ಇವಳ್ದು ಸಹ ಡ್ಯಾಂಡ್ರಫ್ ಕಡಿಮೆ ಆಗಿದೆ, ಜೊತೆಗೆ ಫೇಸ್ ತುಂಬಾ ಚೆನ್ನಾಗಾಗಿದೆ. ಅದು ತುಂಬಾ ಖುಷಿ ಕೊಡ್ತಾ ಇದೆ. ಸೊ ಇವರು ನನ್ನ ಕುಟುಂಬದ ಮೊದಲನೇ ಹಂತದ ಸದಸ್ಯರು. ಇವತ್ತು ಅವರ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಮತ್ತೆ ಇನ್ನೂ ಇದ್ದಾರೆ. ನನ್ನ ಎಷ್ಟು ಜನ ಬಳಸ್ತಾ ಇದಾರೆ ಅವ್ರೆಲ್ರದ್ದು ರಿವ್ಯೂ ಹೇಳ್ಬಿಟ್ರೆ ಎಲ್ರಿಗೂ ಗೊತ್ತಾಗ್ಬಿಡತ್ತೆ. ಸೊ ಇವಾಗ ನಾವೆಲ್ಲರೂ ಸಹ ಬೇರೆ ಬೇರೆ ಮನೆಯಿಂದ ಬಂದಿರೋರು, ಬೇರೆ ಬೇರೆ ಜಾಗದಿಂದ ಬಂದಿರೋರು, ಮತ್ತೆ ಎಲ್ರದ್ದು ಸಹ ಅವ್ರವ್ರದೇ ಸ್ಕಿನ್ನು ಇರ್ಬೋದು, ಹೇರ್ ಇರ್ಬೋದು, ಎಲ್ಲವೂ ಸಹ ಬೇರೆ ಬೇರೆ ಇರುತ್ತೆ.
ಹೌದು.
ಸೊ ಅದ್ರಲ್ಲಿ ಇವತ್ತು ನಾನು ಇವರಿಬ್ಬರನ್ನ ಮಾತಾಡ್ಸಿದ್ದೇನೆ. ಮತ್ತೆ ಮುಂದಿನ ಸಂಚಿಕೆನಲ್ಲಿ ಇನ್ನ ಇದಾರೆ, ತುಂಬಾ ಜನ ಇದ್ದಾರೆ. ನಾವು 7 ತಿಂಗಳಿಂದ ನಮ್ ಜೊತೆ ಬಳಸ್ತಾರು, ಅವ್ರನ್ನ ಮಾತಾಡ್ಸೋಣ. Thank you, thank you ನಿಮ್ಮಿಬ್ರಿಗೂ.
Thank you ಅಕ್ಕ, thank you so much, love you ಅಕ್ಕ.
Love you both, love you. So ನೋಡ್ಕೊಂಡ್ ಬಂದ್ರಿ ಅಲ್ವಾ ಅವರ ಅನುಭವ ನಮ್ಮ Healing Petals ಜೊತೆ ಹೇಗಿತ್ತು ಅಂತ ಹೇಳಿ. ನಮ್ಮ ಸಹನಾ ಮತ್ತೆ ಶುಭ ಅವರಿಬ್ರು ಅನುಭವವನ್ನ ನಿಮ್ ಜೊತೆ ಹಂಚ್ಕೊಂಡಿದ್ದಾರೆ. ನಂಗಂತೂ ತುಂಬಾ ಖುಷಿ ಆಯ್ತು ಅವ್ರ ಮಾತನ್ನ ಕೇಳಿ. ಯಾಕಂತ ಹೇಳಿದ್ರೆ ನಮ್ ಕೆಲ್ಸದ ಮಧ್ಯ ಅಷ್ಟೊಂದ್ ಮಾತಾಡೋಕ್ ಸಮಯನೇ ಇರಲ್ಲ ನಮ್ಗೆ. ಮತ್ತೆ ಅದನ್ನ ಅಂತ ಕೂತ್ಕೊಂಡ್ ಮಾತಾಡಿದ್ದು ಬಹುಶಃ ಈಗ ಏನ್ ಈ ವಿಡಿಯೋ ಮಾಡಿದೀವಲ್ಲ ಅವಾಗ ಮಾತ್ರ. ಅದಕ್ಕೂ ಮುಂಚೆ ಕೆಲ್ಸ ಮಾಡ್ತಾ ಮಾಡ್ತಾ ಹೌದೇನೆ ಚೆನ್ನಾಗ್ ಬಂದಿದ್ಯಾನೆ ನಿಂಗ, ಓ ಹೌಲ್ವೇನೆ ನಿನ್ ಕೂದಲು ಕಲರ್ ಚೇಂಜ್ ಆಗಿದೆ ಅಲ್ವಾ, ಹಿಂಗೆ ಮಾತಾಡ್ಕೊಂಡು ಒಂದೊಂದು ಎರಡೆರಡು ಸೆಕೆಂಡ್ ಅಷ್ಟೇನೆ ಅದ್ ಮುಗಿಸಿ ಮುಂದಕ್ಕೆ ಹೋಗ್ಬಿಟ್ಟಿರ್ತೀವಿ ಕೆಲ್ಸದ ಜೊತೆಗೆ. ಆದ್ರೆ ಸಂಪೂರ್ಣವಾಗಿ ಅವರ ಮನಸ್ಸಿನ ಮಾತನ್ನ ಸಂಪೂರ್ಣವಾಗಿ ಕುತ್ಕೊಂಡ್ ಮಾತಾಡುವಂತ ಒಂದು ಸಮಯ ಸಿಕ್ತು, ನಿಮ್ಮ ಜೊತೆ ಹಂಚ್ಕೊಳ್ಳುವಂತ ಸಮಯ ಸಿಕ್ತು. ಅವರಿಬ್ರಿಗೂ ಸಹ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತೆ ಯಾರೆಲ್ಲ ನಮ್ಮ Healing Petals shampoo ಅಥವಾ ಆಯಿಲ್ ಇರ್ಬೋದು ಅದನ್ನ ಆರ್ಡರ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ನಂಬರ್ ಅನ್ನ ಹಾಕಿರ್ತೇನೆ. ನೀವು ಮೆಸೇಜ್ ಮಾಡಿದ್ರೆ ನಾನು ಅದ್ರಲ್ಲಿ ಏನೆಲ್ಲ ಬಳಸಿದೀವಿ, ಏನೆಲ್ಲ ಇರುತ್ತೆ, ಯಾವ್ದಕ್ಕೆ ಉಪಯೋಗ ಆಗುತ್ತೆ ಅನ್ನೋದನ್ನ ಇನ್ ಡೀಟೇಲ್ ಆಗಿ ಬರ್ದಿರ್ತೇನೆ. ಅದನ್ನ ನಿಮ್ಗೆ ಶೇರ್ ಮಾಡ್ತೇನೆ. ಅದನ್ನ ಓದಿ ನಂತರ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ಇದೆಲ್ಲದರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಚಾರವನ್ನ ನಿಮ್ ಜೊತೆ ಹಂಚ್ಕೋಬೇಕು. ಏನು ಅಂತ ಹೇಳಿದ್ರೆ ಈಗಾಗ್ಲೇ ನಿಮಗ್ ಗೊತ್ತಾಗಿರುತ್ತೆ, ಇದೇ ಭಾನುವಾರ ಅಂದ್ರೆ ಮೇ 4ನೇ ತಾರೀಕು ಗಾಯುಸ್ ಗ್ಲಿಟ್ಸ್ ಕುಟುಂಬ ಸಮ್ಮೇಳನ ಕಾರ್ಯಕ್ರಮ ಬೆಂಗಳೂರಲ್ಲಿ ಮತ್ತೆ ನಡೀತಾ ಇದೆ. ಸೊ ನಾವು ನಮ್ಮ ಮಣ್ಣಿನ ಆಭರಣ ಜೊತೆ ನಿಮ್ಮನ್ನ ಭೇಟಿಯಾಗೋದಕ್ಕೆ ಬರ್ತಾ ಇದೀವಿ. ನೀವು ಯಾವ್ದೆಲ್ಲ ಆಭರಣಗಳನ್ನ ಬರೀ ವಿಡಿಯೋದಲ್ಲಿ ನೋಡ್ತಾ ಇದ್ರೋ ಅದನ್ನ ನೇರವಾಗಿ ನೋಡಿ ಮುಟ್ಟಿ ನಿಮಗೆ ಇಷ್ಟ ಆದ್ರೆ ತಗೋಬಹುದು. ಅಲ್ಲದೆ ಇಲ್ಲಿ ನಾನು ಪ್ರತಿ ಸಲ ಇದನ್ನ ಸ್ಪಷ್ಟಪಡಿಸ್ತಾ ಇರ್ತೀನಿ, ಗಾಯುಸ್ ಗ್ಲಿಟ್ಸ್ ಕುಟುಂಬ ಸಮ್ಮೇಳನದಲ್ಲಿ ಗಾಯತ್ರಿ ಅಕ್ಕನ ಗಾಯುಸ್ ಗ್ಲಿಟ್ಸ್ ಯೂಟ್ಯೂಬ್ನ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದಾರೆ ಅವರೆಲ್ರಿಗೂ ಸಹ ನಮ್ಮ ಆಭರಣಗಳನ್ನ ನೀವು ರೆಗ್ಯುಲರ್ ಆಗಿ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ರೆ ಯಾವ ಬೆಲೆ ಇರುತ್ತೋ ಅದಕ್ಕಿಂತ ತುಂಬಾ ಕಡಿಮೆ ಬೆಲೆಯಲ್ಲಿ ಹೋಲ್ಸೇಲ್ ದರದಲ್ಲಿ ಕೊಡ್ತೇವೆ. ನಾವು ಹೋಲ್ಸೇಲ್ ದರದಲ್ಲಿ ಗ್ರಾಹಕರಿಗೆ ನಮ್ಮ ಆಭರಣಗಳನ್ನ ತಲುಪಿಸುವಂತ ಏಕೈಕ ಜಾಗ ಅಂತ ಹೇಳಿದ್ರೆ ಅದು ಗಾಯುಸ್ ಗ್ಲಿಟ್ಸ್ ಕುಟುಂಬ ಸಮ್ಮಿಲನ ಕಾರ್ಯಕ್ರಮ. ಖಂಡಿತ ಮಿಸ್ ಮಾಡ್ಕೋಬೇಡಿ. ಜಾಗವನ್ನ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲೂ ಹಾಕಿರ್ತೇನೆ, ಅಲ್ಲದೆ ಇನ್ನೊಂದ್ಸಲ ನಾನು ಅದನ್ನ ಹೇಳ್ತೇನೆ. ಈ ಬಾರಿಯ ಗಾಯುಸ್ ಗ್ಲಿಟ್ಸ್ ಕುಟುಂಬ ಸಮ್ಮಿಲನ ಕಾರ್ಯಕ್ರಮ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕ್ಯಾಂಟೀನ್ ಆವರಣ, ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ಮುಂಭಾಗ ನಡೀತಾ ಇದೆ. ಯಾರೆಲ್ಲ ಜ್ಞಾನಭಾರತಿ ಸುತ್ತಮುತ್ತ ಹತ್ರದಲ್ಲೇ ಇದ್ದೀರಾ, ಬೆಂಗಳೂರು ಹತ್ರ ಇದ್ದೀರಾ, ನೀವೆಲ್ಲರೂ ಸಹ ಮಿಸ್ ಮಾಡದೆ ಖಂಡಿತ ನಮ್ಮ ಕಾರ್ಯಕ್ರಮವನ್ನ ಬಂದು ಭೇಟಿ ಮಾಡಿ. ನಮ್ಮದು ಒಂದೇ ಅಂತ ಅಲ್ಲ, ಎಷ್ಟೊಂದು ವಿಧವಾದ ಅಂಗಡಿ ಸಾಲುಗಳು ನಿಮ್ಮನ್ನ ಕೈಬೀಸಿ ಕರೀತಾ ಇರುತ್ತೆ ಅವತ್ತು. ಖಂಡಿತ ಮಿಸ್ ಮಾಡದೆ ಬನ್ನಿ ಅಂತ ಹೇಳ್ತೀನಿ. ಸೊ ಈಗ ನಾನು ಏನ್ ಹೇಳಿದೀನಿ ಅದೇ ಒಂದು ಅಡ್ರೆಸ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲೂ ಸಹ ಹಾಕಿರ್ತೇನೆ, ನೀವು ಅದನ್ನ ಸಹ ನೋಡ್ಕೋಬಹುದು.
ಕಾರ್ಯಕ್ರಮ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ನಡೆಯುತ್ತೆ. ಮಿಸ್ ಮಾಡದೆ ಬನ್ನಿ, ನಾವೆಲ್ಲರೂ ಸಹ ನಿಮ್ಗೋಸ್ಕರ ಕಾಯ್ತಾ ಇರ್ತೇವೆ. ಇಷ್ಟನ್ನ ಹೇಳ್ತಾ ಈ ವಿಡಿಯೋವನ್ನ ಇವತ್ತಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಭಾಗದಲ್ಲಿ Healing Petals ಯಶೋಗಾಥೆಯ ಮೂರನೇ ಭಾಗದಲ್ಲಿ ಇನ್ನೂ ವಿಶೇಷವಾದಂಥ ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ನಮ್ಮ ಸೂರಿನ ಇನ್ನು ಉಳಿದ ಹೆಣ್ಮಕ್ಳು ಸಾಲ್ ಸಾಲಾಗಿ ಬರ್ತಾ ಇರ್ತಾರೆ. ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಲವ್ you, thank you.